ಚಪ್ಪಲ್ ಬಡೋಣ ರಿಕ್ಷಾ ಬರ್ತದೆ.
ಎಂಕ್ ಫಸ್ಟ್ ಹೆಲ್ಪ್ ಮಲ್ತಿನಾರು ಮೇರೆ. ಹೇ, ಗುಡ್ ಮಾರ್ನಿಂಗ್ ಗೈಸ್. ನಿಗ್ಲಿಗ್ ದಾದ ತೋಚೋಡಿಂದೆ ಕಾಂಡೆ ಲಕ್ ಲಕ್ತು ಅದು ಕ್ಲಿಯರ್ ತೋಚೊಂದಿತ್ತು. ಪಜ್ಜೆ ಜೆತ್ತಿನ ಫುಲ್ ಕೈ ಪೂರ ಅಂದ್ ಪಜ್ಜೆ ತಚ್ಚ ಪತ್ತು ಕೆಂಪು ಕೆಂಪು ಅದು ಪೋತುಂಡು ತೋಜಿಜಿ. ಹ್ಮ್ ನಮ್ಮ ಇದು ನಮ್ಮ ಮಂಡೆ ಸಮಾಜ. ಸೊ ಕಾಂಡೆ ಲಕ್ಕದು ಇತ್ತೆ ದೈವದ ಕೈ ಮುಗಿದು ಬರೋಡು ಇಂಕ್. ಕೋರಿದ ಪೂತ ಡೆಕೋರೇಷನ್ ಫುಲ್ ಅಂಚನೆ ಉಂಡು. ಒಂದು ನಮ್ಮ ಸಂತೆಕಟ್ಟೆ. ಅಂಕಲ್ನಾಗು ವೆಲಡುತ್ತಲೆ ಮರಿಯಲಗ್ ನೀರು ಎಂಚ ಜಿಂಜಿದನ್ ಮಿತ್ತು ಬೈದನ್. ಇಂಚ ಕೈ ಪಾಡ್ದೆ ದೆಪ್ಪೊಲಿ ಕೊಡಪನಡು. ಅಣ್ಣೆ ಅವಲಂಚಿಡು ಪೂಜೆಗೆ ಮಾತ ರೆಡಿ ಮಂತೊಂದು ಇತ್ತೆರ್. ಅಂಚ ಒಂತೆ ಪೊರ್ತು ಇಂಚನೆ ಮತ್ತ ಮೂಲು ಕುಲ್ಲೊಂದು ಕಾತೊಂದು ಇತ್ತೆ ನನ ಇತ್ತೆ ಪೂಜೆ ಶುರು ಆಪುಂಡು. ಬಲ್ಲೆ ನಿಕುಲ್ಲ ಎನ್ನೊಟ್ಟುಡು ಜಾಯ್ನ್ ಆಲೆ. ಊರ್ದ ಕೋರಿ ರೊಟ್ಟಿನ ಏರ್ ಮಿಸ್ ಮನ್ಪೆರ್ ಪನ್ಲೆ? ಎಂಕಂತೂ ಮಸ್ತ್ ಇಷ್ಟ. ಅಂಚಾದ್ ಯಾನ್ ಕಾಂಡೆ ಕಾಂಡೆನೆ ಕೋರಿ ರೊಟ್ಟಿ ತಿಂದು ಎನ್ನ ದಿನನ್ ಶುರು ಮಂತೆ. ಪೂರ ಕೋಡೆದ ಬಿನ್ನೆರ್ ನಗಲು ಮೇರತ್ ಮೊಕ್ಲು ಮಾತಿತ್ತೆ ಪಿದರ್ನಿ ಇಲ್ಲಾಗ.
ಮುಲ್ತವೇ ರಿಕ್ಷಾ ಬಡ.
Bye bye guys. ಅಶ್ವಿನಕ್ಕ ತೋಜಾರೀರು ಒಂಚೂರು ತುಂಬಲೆ ಕತ್ತಲೆ ಉಂಡು. ಒಂದು ಎಂಕಲ್ನ ರಿಕ್ಷಾ ಅಶೋಕ್ ಅನ್ನೇರು ತೋಚೇರು. Bye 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 ಸಿಂಚ ಬಾಯ್. ಸಂತು ಅಣ್ಣಗ ಬೇಜಾರೇಜಿ ಅಮ್ಮ ಪಿದಾಡಿಯರೇನು. ಅಯ್ಯೋ, ನಮ್ಮಲೈತೆ ಪೋವೊಂದುಲ್ಲ ಎಂಕಲ್ನ ಒಂಚೂರು ಪೋಸ್ಟ್ ಆಫೀಸ್ ಬೇಲೆ ಉಂಡು ಅಂಚ ಅವೇನು ಮುಗಿತು ಬರ್ಕಂಡು ಮೂಲೆ ಎಂಕಲ್ನ ಮಾಮನಗಳ ದೊಡ್ಡಮ್ಮನ ಕಲ್ನವ್ಲು ಬಿನ್ನೇರಿತ್ತೆರ್ ಅಂಚ ಸರ್ಪ್ರೈಸ್ ಕೊರ್ಕೈನೊಂದು ಪೋಯೆ. ಆಂಡ ಅವು ಎಂಕೆ ಸರ್ಪ್ರೈಸ್ ಆದಿತ್ತುಂಡು. ಸಾರಿ ಅಕ್ಕ, ಒಂದು ಮೂಮೆಂಟ್ ಮಿಸ್ ಮನ್ಪರೆ ಆಪುಜಿ, ಅಂಚ ಅಪ್ಲೋಡ್ ಮಂತೊಂದುಲ್ಲೆ. ಎನ್ನ ರೀಲ್ಸ್ ಆವೊಂದುಂಡು ಗೈಸ್. ಇದೇ ಮೇರು ಒಂದು ವಿಡಿಯೋಗ್ರಾಫರ್, ಅವು ಆಡಿಯೋದರು, ಅವೆನ್ನ ಮಾಮಿ ವೀಕ್ಷಕರು, ಆ, ಏನು ಎನ್ನ ಪಾರ್ಟ್ನರ್ ಮೇರೆನ್ನ ಅಣ್ಣಿ ಶಂಕರಣ್ಣ ಪೊಸ ಮದಿಮಯಲಂದು ಮೇರ್ನ ವೀಡಿಯೋ ಮನ್ಪುಗ ಏನೊಂದು ಪೋಯೆ. ಆಂಡೆಗ್ ಅರೆಗೊಂಚೂರು ನಾಚಿಕೆ ಜಾಸ್ತಿ. ಸೊ ಆರು ಏನನ್ನು ತೂವೊಂದು ನನ ಉಂತುಂಡ ಆಯ್ಜಿ ಪನೊಂದು ಸೀದಾ ಇಲ್ಲಗ್ ಬಿದಡ ಪೋಯೆರ್. ಪೋಸ್ಟ್ ಆಫೀಸ್ಗೆ ಪಿದಾಡ್ನಿ. ಆಂಡ ಅಲ್ಲಿ ದೊಡ್ಡಮ್ಮನ ಅಲ್ಲಿ ಪೋದು ಅವ್ಲು ಬಿನ್ನೆರ್ ಮಾತ ಇತ್ತೆರ್, ಅಗ್ಲೇನು ಪಾತೆರ್ ಪೋಂದು ಮಾತ ಪೋಸ್ಟ್ ಆಫೀಸ್ಗೆ ಅಮ್ಮನ ಮಾತ್ರ ಕಡ ಬುಡ್ದು ಯಾನ್ ಅವ್ಲು ಒಂಚೂರು ರೀಲ್ಸ್ ಮಾತ ಮಂತೊಂದು ಕುಲ್ಲೆ. ಐಡ್ದ್ ಬೊಕ್ಕ ಎಂಕುಲು ಪಿದಡೊಂದು ಬತ್ತೀನಿ ಸೊಸೈಟಿ ದಂಚಿ. ಏಪಲ ಪೊಪ್ಪ ಇಪ್ಪುನಗ ಆರೆನ ಲೆತೊಂದು ಪೋವೊಂದಿತ್ತೆರ್, ಆರ್ ಕಟ್ದು ಕೊರೊಂದಿತ್ತೆರ್, ಇಂಚನೆ ತುಂಬೊಂದು ಮಾತ ಬರೊಂದಿತ್ತೆರ್ ರಡ್ಡ್ ಜನ ಆಟೋಗ್ ಪಾಡ್ದು. ಆಂಡ ಈ ಸಲ ಪೊಪ್ಪ ಇಜ್ಜೆರ್, ಅಮ್ಮನ್ ಲೆಸೊಂದು ಪೋಯೆ. ಆರೆಗ್ ಬೆರಿ ಬೇನೆ, ಅಂಚಾದ್ ಯಾನೇ ಕಟ್ಟುದು ಯಾನೇ ತುಂಬ. ಪೊಪ್ಪ ಲಾಸ್ಟ್ ಟೈಮ್ ಲೆತೊಂದು ಪೋರೆ ಇಂದ ದುಂಬು ಪೊಪ್ಪ ಎನನ್ ಲೆಸೊಂದು ಪೋರೆ ಪೋದು ಉಂದೊಂಜಿ ಯೂಸ್ ಆಂಡ ದಾನೆ ಕಟುದು ಎಂಚ ತುಂಬುಂಡು ಪಂದುದು ಕಲ್ತೆ ಯಾನ್ ಅವೆನೊಂಜಿ.
ಚಪ್ಪಲ್ ಪಡೋನು ಅಕ್ಕರ ದಿಕ್ಕು ಬುಡ್ಚು ಮಲ್ಲ. ಚಪ್ಪಲ್ ಪಡೋನು ರಿಕ್ಷಾ ಬರ್ತದೆ. ನೆರ್ಪ ನಾನು ಸಮಾಜ.
ತಡ ಆಂಡ್ ಆಂಡಲ ಎಂಕುಲು ಇತ್ತೆ ಪಿದಾಡ್ದಿನಿ ಬಾರ್ಕೂರುಗು. ಎನ್ನ ಕೂಲಿದ ಡಾಕ್ಟರ್ ನಡೆ ಪೋರೆಂಡು ಬೊಕ್ಕ ಅಮ್ಮನ ಸೊಂಟ ಬೇನೆ ಉಂಡು, ಅಂಚಾದ್ ಅರೆಗ್ ಮರ್ದ್ ಕಂಡ್ರೆ ಪೋರಂಡು. ಬಲ್ತೊಂದು ಬರ್ತೀನಿ ಬಸ್ಸಿಗೆ. ಕುಂಡತ ನೆರವೊಂದುಲ್ಲೆರ್.
ಯಾಕೆ ನಿಂಗೆ ಅಮ್ಮ ಬೈಯುದು?
ಅವೇ ನಿಮ್ಮ ಹತ್ರ ಕೇಳ್ತಿರುದು ಏನಕ್ಕೆ ಏನಾದ್ರು ಅದು ಲೇಟ್ ಆಗಿದೆ ಪೋತುಂಡು ಬೇಗ ಬೇಗ ರೆಡಿ ಆದ.
ಎಂದ ವಿಮಾನ
ಬಸ್.
ಮಗಲ ಅಪರೂಪ ಬರ್ಪುಂಡು ಲೆಸವರ.
ಬೆಚ್ಚಡುಲ್ಲೆರಾರು. ಏ ಅರಿ ಮತ್ತೆ ದೆರ್ತದೆ ಹೆಲ್ಪ್ ಮಾಡ್ತದೆ.
ಅಲ್ಲಿ ಪತ ಬೆಂಗಳೂರು.
ಅವೆಲ್ಲ ಗುಮ್ಮಲೆಕ್ಕ ಪನ್ಪಿಂತನ ಕಜ ಊದುಂಡು. ಫೈನಲಿ ಎಂಕಲಿತ್ತೆ ಬಾರ್ಕೂರ್ಗ್ ಬೈದ. ಅದೇ ಇನ್ನಟ್ಟು ಗುಬ್ಬಿ ಅರೆಗ್ ನನ್ನ ಅರೆನ ಹಾಸ್ಪಿಟಲ್ಗೆ ನನ್ನ ಪೋಡತೆ. ಯಾನಿತ್ತೆ ಬತ್ತಿದ್ದೀನಿ ಎನ್ನ ಕ್ಲಿ ಕೂಲಿ ಕ್ಲಿಪ್ ಪಡ್ದಿನ ಕ್ಲಿನಿಕ್ಗೆ ಪೋಂದುಲ್ಲೆ. ಆ ಕ್ಲಿನಿಕ್ ನಿಗಲೆ ತೋಪವೆ ಮಸ್ತ್ ಓಲ್ಡ್ ಮಾತ್ರ ಅವು. ಅಂಡ ತೋಪವೆ ನಿಗಲು ಬಲೆ ಎಕ್ಸ್ಪ್ಲೇನ್ ಮಲ್ತಂದೆ ನಿಗಲೆ ಗೊತ್ತಾಪುಚಿ ಆತಮ್ಮ. ಗಣಪತಿ ಟೆಂಪಲ್ ಪೋಪಿನ ರೋಡ್ ಬಾರ್ಕೂರು ಆಲ್ಮೋಸ್ಟ್ ಫೇಮಸ್ ಇಪ್ಪುನೇ ಟೆಂಪಲ್ಸ್.
ಫುಲ್ ಟೆಂಪಲ್ ಉಂಡು.
ಸೊ ಒಂದು ಒಂಜಿ ಟೆಂಪಲ್ ಪೋಪುಂಡು ನಿಗಲೆಗ್ ಹಾಸ್ ಕ್ಲಿನಿಕ್ ತಕೈತಲ್ಲ ಪೋಯ್ ಪಕ್ಕ ತೋಪವೆ ಅಲ್ಲಿ ಒಂದು ಒಂದೇ ಒಂದೇ ಅವು ಕ್ಲಿನಿಕ್.
ಏ ಬಾಬಾ ಅಂತಾನೆ. ನಾಲ್ಕು ಗಂಟೆಗೆ ಆತಾ?
ದಿನಗಳಿಗೆ ಆಗಲು ವನಸ್ಸು ಪೋತೆರ ಅಂದು ನಾನು ಇತ್ತೆ ನಾಲ್ಕು ಗಂಟೆಗೆ ಓಪನ್ ಆಪುಂಡು ಅಟ್ಟೆ ಬರತಿದ್ದೇರು. ನಿಂಗೆ ಗೊತ್ತಿತ್ತುಂಡು ನಾಲ್ಕು ಗಂಟೆಗೆ ನಾನು ಆಂಡಲ ಚೂರು ಒಂದು ಕ್ಲಿನಿಕ್ದಲ್ಲ ಐತ್ಲೆ ದುಂಬು ದಿಂಚಿ ಒಂದೇ ಕ್ಲಿನಿಕ್ ನಡತೊಂದುಂಡು ಮುಲ್ಪ. ಎಂಕ್ಲು ನಾಲ್ಕು ಗಂಟೆ ಮುಟ್ಟ ಮುಲ್ಪ ಕುಲೊಂದು ಕಾಪೋಡು. ಇತ್ತೆ ಗಂಟೆ ಆಂಡ್ ಮೂಜಿ ಕಾಲು. ದಾದನ್ ತಿನ್ನೋಡ್ಕಂದ.
ಐಸ್ ಕ್ರೀಮ್ ಇತ್ತಂದ್ರೆ ತಿಂತಾನೆ. ಸ್ವಲ್ಪ.
ಸೊ ಎನ್ನ ಬತ್ತಿನ ಬೇಲೆ ಅಂಡ್ ಎಂಕ್ ಫಸ್ಟ್ ಹೆಲ್ಪ್ ಮಲ್ತಿನಾರು ಮೇರೆ.
ಹಾಂ, ಹ್ಞೂ ಹ್ಞೂ ಅಶೋಕ್.
ನಿಮ್ದು ಹೆಸರು? ಹಾಂ, ಮೇರೆ ಅಶೋಕ್. ಯಾನ್ ಫಸ್ಟ್ ಪಾಡ್ವೆನ್ನಾಗ ಬೊರ್ಚಿಂದಿತ್ತೇರು ಮೇರ್ ಪಾಡ್ಪಾಯಿನಿ. ಮುಲ್ಪ ಒಂಜಿ ಡಾಕ್ಟ್ರ್ ಬರ್ತೇರು, ಆರ್ ಎಂಕ್ ಬಂತೀನಿ ಟ್ರೀಟ್ಮೆಂಟ್.
ಹ್ಞೂ.
ಶೋಕ ತೆಗೈತೆ. ಆ ಕ್ಲಿಪ್ಪದ ಲೆಕ್ಕನೆ ಸರ್ಗೆದ ಟೈಪ್ ಬರ್ಪುಂಡತ ಅವೇನು ಕೊರ್ಪೆರ್ ಕೆಲವು ಡಾಕ್ಟರ್ನಗ್ಲು. ಸೊ ಎಂಕ್ ಅವೇನು ಕೊರ್ತೇರು ಬಂದಿದ್ದು ಮೇರೆ ಏನದಿತ್ತೇರು ಮೇರೆ ಅಶೋಕ್ ಸರ್ ಏನೋ ಆರು. ಆಂಡ ಯಾನ್ ಅಲ್ಪ ಪೋದು ತೋಜೆ ಎಂಕ್ ಕೊರ್ತಿನ ಬತ್ತು ಪ್ಲಾಸ್ಟಿಕ್ the ಓ ಯಾನ್ ಅವೇನು ಸರ್ಗೆ ಕೊರ್ತೇರು ಪಂದು ಎನ್ನಿದು ಟೈಟ್ ಮಲ್ಪೆರೆ ಲೆತ್ತೀನಿ ಪಂಡೇರು.
ಪೇಟಿಎಮ್ ಉಂಡಾ
ಬೊಕ ಆಂಡಲ ಆರ್ ಪಂಡೇರು ಇಪ್ಪಡ ಆಂಡಲ ಈ ಕ್ಲಿಪ್ ದೆತ್ತಿ ಬೊಕ ಪಾತೆರ ನಡುಟು ಪಾತೆರ್ನು.
ಪೇಟಿಎಮ್
ಸೊ ಅಂಚ ಆರ್ ಪಂಡೇರು ಯಾನ್ ಕ್ಲಿಪ್ ದೆತ್ತಿನಿ ಡೈರೆಕ್ಟ್ ಉಡುಪಿಡ್ ಪೋದು ಡಾಕ್ಟರ್ನ ಅಲ್ಪನೆ. ಅಂಚ ಮೇರ್ ತೂದಿಜ್ಜಾಂಡ್ ಮಸ್ತ್ ಟೈಮ್ ಆಂಡತ. ಅಂಚ ಏನ ಇತ್ತೆ ಪಂಡೇರು ನೀನು ಮಸ್ತ್ ಟೈಮ್ ಅಂಡ್ ತೂ ಅಂದೆ ಇತ್ತೆ ತೂದು ಖುಷಿ ಅಂಡ್ ಇಜ್ಜಿ ಶೋಕ್ ಆಂಡಿತ್ತೆ ದುಂಬುಡ್ಲ ಇನ್ ಮತ್ತೆ ಪಂಡೇರು. ಅಂಚನೆ ಚೂರು ತೋರ ಅಲ್ಲ ನಲ್ಲ ಶೋಕು ತೋಜುವ ಬಂದು ಪಂಡೇರು ಕಮೆಂಟ್ ಬಂದು ಖುಷಿ ಅಂಡ್ ಅರ್ನ ಏನ ಅನ್ಪಿನಿ
ಫೋರ್ಗೆ ನಾಲ್ಕು ನಾಲ್ಕು
ಮೇರೇನು ತೂಲೆ ಒಂಜಿ ಪಾತೆರೆಲ್ಲ ಮುಲ್ಪ ಎನ್ನ ಬೇಲೆ ಆದ್ ಎಂಕುಲು ಪಿದಡೊಂದು ಪೋಯಿನಿ ಉಡುಪಿ ಗಾಂಧಿ ಹಾಸ್ಪಿಟಲ್ಗ್ ಅಮ್ಮಗ ಮರ್ದ್ ಕಂಡ್ರೆಗ್. ಆಂಡ ಬನ್ನಗ ಮಸ್ತ್ ಲೇಟ್ ಆಂಡ್. ಅಂಚ ಈವ್ನಿಂಗ್ ಬರ್ಸ ತಿಕ್ಕುಂಡು ಬಸ್ಡ್ ಬನ್ನಗ. ಅಲ್ತುರ್ದು ಬತ್ತುದು ಇಲ್ಲಡ್ ಫ್ರೆಶ್ ಅಪ್ ಮಾತ ಆದ್ ಚಿಕನ್ ಬೊಕ ಪುಂಡಿ ರೆಡಿ ಮಂದಿತ್ತೆರ್ ಅಣ್ಣನಗ್ಲು ಮಾತ ಸೇರ್ದ್. ಸೊ ಅವೆನ್ ತಿಂದು ಯಾನ್ ಗಟ್ಟಿಡ್ ನಿದ್ರೆ ಮಂತೆ. ಸೊ ಉಂದೀತಿ ಎನ್ನ ಇನಿತ ವ್ಲಾಗ್ ಯಾನ್ ಇಡೆಗ್ ಎಂಡ್ ಮಂತೊಂದುಲ್ಲೆ. ಬಾಯ್ ಮಾತೆರೆಗ್ಲಾ.